ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪಟ್ಟಣ ಪಂಚಾಯಿತಿಯ ಸಂತೋಷ್ ರೆಡ್ಡಿಯವರು, ಆಮೇಲೆ ಗುರುಗಳಾದ ಪ್ರಭುಲಿಂಗ ಮಾಸ್ಟರ್ ಅವರು, ಆಮೇಲೆ ನಮ್ಮ ಅಕ್ಕನಹಳ್ಳಿ ಗೌಡರು, ಅದರಂತೆ ಯಡ್ರಾಮಿಯ ನಮ್ಮ ಪ್ರಮುಖರಾದ ಯಾರು ವಾಣಿಜ್ಯ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಅದರಂತೆ ನಾಗರಿಕರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಅದ್ದೂರಿಗೆ ಆಚರಿಸಲಾಯಿತು. ಕಾರಣ, ಈ ಮಹಾರಾಜರ ಒಂದು ಮೂರ್ತಿ ಸ್ಥಾಪನೆ ಮಾಡೋದಕ್ಕೆ ಸ್ಥಳವಿಲ್ಲದ ಕಾರಣ ಈ ಸಂಕ್ಷಿಪ್ತವಾಗಿ ಈ ಅಂಗಡಿಯಲ್ಲಿ ಪೂಜೆಯನ್ನು ಮಾಡಲಾಯಿತು. ಎಲ್ಲರೂ ಪೂಜೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗಿದ್ದಾರೆ. ಕಾರಣ, ಮುಂದಿನ ದಿನದಲ್ಲಿ ಈ ಒಂದು ಯಡ್ರಾಮಿ ಪಟ್ಟಣದಲ್ಲಿ ಮಹಾರಾಜರ ಒಂದು ಮೂರ್ತಿ ಸ್ಥಾಪನೆ ಆಗ್ಬೇಕಂತ ಎಲ್ಲರ ಮನವಿ, ನಮ್ಮದೊಬ್ಬರದೇ ಅಲ್ಲ, ಎಲ್ಲರ ಮನವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ಬೇಕಂತ ತಿಳ್ಕೊಂಡು ಈ ಮುಖಾಂತರ ನಾವು ವೇದಿಕೆ ಮುಖಾಂತರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ.
ನಮ್ಮ ತಾಲೂಕಿನ ಹೊಸ ತಾಲೂಕಿನ ಅಧಿಕಾರಿಗಳೇ ಹಾಗೂ ಇವತ್ತಿನ ಶಿವಾಜಿ ಮಹಾರಾಜ್ ಜಯಂತಿಯಲ್ಲಿ ಎಲ್ಲ ಮಂದಿ ಜನರು ಇವರ ನಮ್ಮ ಗೊಂದಳಿ ಸಮಾಜದ ಬಗ್ಗೆ ಒಗ್ಗಟ್ಟು ಎಲ್ಲರೂ ಬಂದದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಮುಂದಿನ ವರ್ಷದಲ್ಲಿ ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿ ಗೊಂದಳಿ ಸಮಾಜದ ಒಂದು ಜಾಗವನ್ನು ಫಿಕ್ಸ್ ಮಾಡಿ ಎಲ್ಲ ಸಮಾಜದವರು ಒಗ್ಗೂಡಿ ಈ ಕೆಲಸ ಒಳ್ಳೆಯ ರೀತಿಯಿಂದ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿಯನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕೆಂದು, ಹಾಗೂ ಈಗಾಗಲೇ ಜಾಗವನ್ನು ಸುಂಬಳದ ದಾರಿಯಲ್ಲಿ ಒಂದು ಹೋದ ವರ್ಷ ಮಾಡಿದ್ದಾರೆ. ಅದೇ ಜಾಗ ಫಿಕ್ಸ್ ಅಂತ ತಿಳ್ಕೊಂಡು ಎಲ್ಲ ಸಮಾಜದವರು ಸ್ವಲ್ಪ ಜನ ಇರೋದರಿಂದ ಆ ಜಾಗ ಫಿಕ್ಸ್ ಮಾಡಿದ್ರೆ ಒಳ್ಳೆಯದಂತ ನನ್ನ ಅಭಿಪ್ರಾಯ. ಆದ್ರೂ ಮತ್ತು ಇನ್ನು ಬೇರೆ ಜಾಗವನ್ನು ಎಲ್ಲ ಪಂಚಾಯತಿ ಅಥವಾ ತಾಲೂಕು ಅಧಿಕಾರಿಗಳ ಗಮನಕ್ಕೆ ತಂದು ಒಂದು ಒಳ್ಳೆಯ ಜಾಗವನ್ನು ನೋಡಿಕೊಂಡು ಮಾಡಿಕೊಳ್ತಾ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕೆಂದು ತಮ್ಮೆಲ್ಲರಲ್ಲಿ ನಾನು ಕೋರಿಕೊಳ್ಳುತ್ತೇನೆ.
ಶಿವಾಜಿ ಮಹಾರಾಜ್ ಕಿ ಜೈ. ಜೈ ಶಿವಾಜಿ ಮಹಾರಾಜ್ ಕಿ ಜೈ. ಜೈ ಶಿವಾಜಿ ಮಹಾರಾಜ್ ಕಿ ಜೈ. ಜೈ ಶಿವ ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ.
ದೇಶ ಕಂಡಂಥ ಮಹಾನ್ ಸ್ವಾಭಿಮಾನಿ ರಾಜ ಶಿವಾಜಿ ಮಹಾರಾಜರ ಒಂದು ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ನಾವೇನಾದರೂ ಈ ಜಾಗದಾಗ ಈ ಟೈಮ್ನಾಗ ಇಲ್ಲಿ ನಿಂತೀವಿ ಅಂದ್ರೆ ಅದಕ್ಕೆ ಅಪಾರ ಕೊಡುಗೆ ಏನದ ಶಿವಾಜಿ ಮಹಾರಾಜರ ಆದನ ಒಂದು ವಿಚಾರ ನಮ್ಮೆಲ್ಲರ ತಲೆಯಾಗಿರ್ಬೇಕು. ಶಿವಾಜಿ ಮಹಾರಾಜರು ಫೆಬ್ರವರಿ ಹತ್ತೊಂಬತ್ತು ಹದಿನಾರು ನೂರ ಮೂವತ್ತರಲ್ಲಿ ಶಿವ ಮಹಾರಾಷ್ಟ್ರದ ಪುಣೆ ಶಿವನೇರಿಯಲ್ಲಿ ಅವರ ಜನನ ಆಗ್ತದೆ. ತಂದೆ ಶಾ ಶಾಂಬಾಜಿ ಮತ್ತು ತಾಯಿ ಇವರೆಲ್ಲರ ಒಂದು ಜೀಜಾಬಾಯಿಯವರ ಒಂದು ದಿವ್ಯ ಸಂಕಲ್ಪದಂತೆ ತನ್ನ ಹನ್ನೆರಡನೇ ವಯಸ್ಸಿನಾಗೆ ಅವನು ಯುದ್ಧದ ಕಲೆಯನ್ನು ಪ್ರಾರಂಭ ಪ್ರಾರಂಭ ಮಾಡ್ತಾನೆ. ಬೆಂಗ ಅವ್ರ ಅಣ್ಣ ಸಾಂಬಾಜಿ ಅಂತಿರ್ತಾನೆ, ಅವನ ಬಲ್ಲಿ ಎಲ್ಲ ವಿದ್ಯೆಯನ್ನ ಬೆಂಗಳೂರಿನಲ್ಲಿದ್ದು ಆ ಒಂದು ವಿದ್ಯೆ ಕಲೆಯನ್ನ ಕಲಿತಾನೆ. ಅವನು ತಾನು ಬ ಹನ್ನೆರಡನೇ ವಯಸ್ಸಿಗೆ ಮಾಡ್ತಾನಪ್ಪ ಅಂದ್ರೆ ನಮ್ಮ ನಮಗೆ ಈಗ ಇರುವಂಥ ನಾವು ನಮ್ಮ ಮಕ್ಕಳಿಗೆ ಹನ್ನೆರಡನೇ ವಯಸ್ಸಿನಾಗ ಒಂದು ಚಾಕು ಕೊಡ್ಲಿಕ್ಕೂ ಇಷ್ಟಪಡಲ್ಲ ನಾವು. ಒಂದು ಚಾಕು ಕೊಡ್ಲಿಕ್ಕಾಗ್ಲಿ ಅಥವಾ ಏನರ ಒಂದು ಆದಪ್ಪ ಅಂದಾಗ ನಾವು ಅದನ್ನು ತಕ್ಕೋತೀವಿ. ಅಂಥ ಟೈಮ್ನಾಗ ಒಂದು ಹಿಂದೂ ಮಹಾರಾಷ್ಟ್ರ ಇಷ್ಟು ಪ್ರಬಲವಾಗಿ ಬೆಳಿಬೇಕಾದ್ರೆ ಶಿವಾಜಿ ಮಹಾರಾಜರ ಕೊಡುಗೆ ಅಪಾರ ಅದನ್ನೋ ಮಾತನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವೆಲ್ಲರೂ ಸುಮ್ಮ ಅವ್ರು ಇದ್ದಾಗ ಅವ್ರದ್ದು ಜಯಂತಿ ಆಚರಣೆ ಮಾಡೋದು, ಎಲ್ಲ ದೇಶ ಕಂಡಂಥ ಮಹಾನ್ ವ್ಯಕ್ತಿಗಳ ಒಂದು ಜಯಂತಿಗೆ ಆಚರಣೆ ಮಾಡೋದು, ಹೂವು ಹಾಕೋದು, ಅದರ ಜೊತೆ ಜೊತೆಗೆ ಅವರು ನಡೆದು ಬಂದ ಹಾದಿ ಒಳಗ ಒಂದು ಒಂದು ರೂಪಾಯಿದಾಗ ನೂರು ಒಂದು ರೂಪಾಯಿದಾಗ ನೂರು ಪೈಸಾ ಇರ್ತಾವ. ನೂರು ಪೈಸಾ ಆಗ್ಲಿಲ್ಲ ಅಂದ್ರೆ ಕಡೆಗೆ ಒಂದು ಪೈಸಾರೇ ಅದನ್ನ ಫಾ ನಾವು ಫಾಲೋ ಮಾಡ್ದೇವು ಅಂದ್ರೆ ನಮ್ಮೆಲ್ಲರ ಜೀವನ ಹಸನಾಗೋದ್ರ ಜೊತೆಗೆ ಇಡೀ ಸಮಾಜದ ಒಂದು ಆ ಆರ್ಥಿಕತೆ ಮತ್ತು ಎಲ್ಲ ರೀತಿಯಿಂದ ಒಳ್ಳೇದಾಗ್ತನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಮುಗದೊಮ್ಮೆ ಎಲ್ಲರಿಗೂ ಶಿವಾಜಿ ಮಹಾರಾಜರ ಒಂದು ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೈ ಶಿವಾಜಿ.
ಈ ಒಂದು ಮಹಾನ್ ವ್ಯಕ್ತಿಯಾದ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು. ಈ ಒಂದು ಜಯಂತಿಗೆ ಆಗಮಿಸಿರುವ ತಮಗೆಲ್ಲರೂ ಕೂಡ ವಂದಿಸುತ್ತಾ, ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ಬೇಕಂದ್ರೆ ಅವರೆಲ್ಲ ಯಾವ ರೀತಿ ಜೀವನ ನಡೆಸಿದ್ರಂದ್ರೆ ತಮ್ಮ ಒಂದು ಸ್ವಾರ್ಥ ಜೀವನವನ್ನು ಬಿಟ್ಟು ಒಂದು ಸಮಾಜದ ಜೀವನ ಸಮಾಜದ ಕಡೆಯನ್ನು ಪೂರ ತಮ್ಮ ಇಡೀ ಬದುಕನ್ನೇ ಅವರು ತ್ಯಾಗ ಮಾಡಿದ್ದಾರೆ. ಇವತ್ತಿನ ದಿನ ಅವತ್ತರ ಜಯಂತಿ ಅಂದ್ರೆ ನಾವು ಒಂದು ವರ್ಷಕ್ಕೆ ಒಂದು ದಿನ ಮಾತ್ರ ನಾವು ನೆನಪಿಸ್ಕೋತೀವಿ. ನನ್ನ ಒಂದು ಅನುಭವದ ಪ್ರಕಾರ ಶಿವಾಜಿ ಮಹಾರಾಜವರ ಒಂದು ಜೀವನ ಚರಿತ್ರೆಯನ್ನು ನೋಡಿದಾಗ ದಿನ ಒಂದು ನಮ್ಮ ಬದುಕಿನಲ್ಲಿ ಅವರ ಒಂದು ಆದರ್ಶವನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ತಕ್ಕಂಥದ್ದು ಬಹಳ ಮಹತ್ವದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರೆ ಅವರು ಯಾವುದೇ ಒಂದು ರೀತಿ ನೋಡ್ಬೇಕಾದ್ರೆ ಅವರ ಜೀ ಬದುಕಿನಲ್ಲಿ ಸಮಾಜಕ್ಕೆ ಒಳ್ಳೆಯದನ್ನು ಸಾರಿದರ ಹೊರತು ಮತ್ತೆ ಕೆಟ್ಟದ್ದನ್ನು ಯಾವತ್ತೂ ಅವರು ಸಾರಲಿಲ್ಲ. ಅವ್ರದ್ದು ಸ್ವಾರ್ಥ ಜೀವನ ಯಾವತ್ತೂ ಕೂಡ ಮಾಡಿರಲಿಲ್ಲ. ಅದಕ್ಕೆ ಇವತ್ತಿನಪ್ಪ ನಮ್ಮದ ಇವ್ರು ಯಾರು ನಮ್ಮ ನಿಂಗರಾಜ್ ಅವರು ಏನಪ್ಪ ಅಂದ್ರೆ ಜಯಂತಿಯವರಿದೆ, ತಾವು ಬರಬೇಕು ಅಂತ ನಾನು ಹೇಳಿದಾಗ ನಾನು ಅದು ಶಿವಾಜಿ ಮಹಾರಾಜರ ಜಯಂತಿ ಬಿಡಬಾರ್ದು. ಅವ್ರು ನೋಡ್ರಿ, ನೀವು ಇವತ್ತು ಇವತ್ತು ಹೇಳಕ್ಕಾಗಲ್ಲ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಮುಂದಿನ ಒಂದು ವರ್ಷದಲ್ಲಿ ಇದು ಒಂದು ಕಿರುವೊಂದ ಒಂದು ಇದರಲ್ಲಿ ಮಾಡಿದರೆ ಇದಕ್ಕೆ ತುಂಬ ಹೃದಯದ ನಾನು ಧನ್ಯವಾದಗಳು ಹೇಳ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಯಡ್ರಾಮಿ ತಾಲೂಕಿನ ಎಲ್ಲ ಜನತೆನ ಕೂಡಿ ಮುಂಬ ಮುಂದಿನ ವರ್ಷ ಏನಪ್ಪ ಎಲ್ಲರೂ ಗ್ರಾಮದವರು ಕೂಡಿ ಅತಿ ವಿಜೃಂಭಣೆಯಿಂದ ಅಭೂತಪೂರ್ವ ಕಾರ್ಯಕ್ರಮವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತ ತಮಗೆಲ್ಲರೂ ಕೂಡ ವಂದಿಸುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಶಿವಾಜಿ.
ಜೈ ಭವಾನಿ.